ನಾನು ಮೊದಲೇ ಹೇಳಿದೆ five forty five P S I ಮತ್ತೆ ಕೋರ್ಟ್ಗೆ ಹೋಗಿದೆ ಅಂತ. ಸೊ ತುಂಬ ಜನ ಕಮೆಂಟ್ ಮಾಡಿದರು, ಕೋರ್ಟ್ಗೆಲ್ಲೂ ಹೋಗಿಲ್ಲ, ಸುಮ್ಮನೆ ನೀವು ಯಾಕೆ ಸುಳ್ಳು ಹೇಳ್ತಾ ಇದ್ದೀರಾ ಅಂತ. ಸೊ ಅವ್ರಿಗೆಲ್ಲ ಇವತ್ತು ಉತ್ತರ ಸಿಕ್ಕಿದೆ ಅಂದ್ಕೊಂಡಿದ್ದೀನಿ. ಇದು ಕೋರ್ಟ್ಗೆ ಹೋಗಿ ಸುಮಾರು ಆಗಲೇ ಒಂದೂವರೆ ತಿಂಗಳು ಮೇಲೆ ಆಯಿತು, ಆಯಿತಾ. ಸೊ ನಾನು ಆರ್ ಟಿ ಐಲಿ ಫಸ್ಟ್ ಪೇಪರ್ಗೆ ಅಪ್ಲೈ ಮಾಡಿದಾಗ ಸೊ ಅವರು ಬಂದಿದ್ದರು. ಸೊ ನನಗೆಲ್ಲ ಅವ್ರು ಕ್ಲಿಯರ್ ಇನ್ಫಾರ್ಮೇಷನ್ ಹೇಳಿದ್ದಾರೆ. ಸೊ ಇದು ವಿಶ್ ಇಶ್ಯೂ ಏನಂದರೆ, ಫಸ್ಟ್ ಪೇಪರಲ್ಲಿ so actually K S P ಅವರು ವ್ಯಾಲ್ಯೂಯೇಷನ್ ಮಾಡಬೇಕಾದ್ರೆ ಇಬ್ಬರು ಇಲ್ಲ ಮೂರು ಜನ ಒಂದು ಪತ್ರಿಕೆನ ವ್ಯಾಲ್ಯೂಯೇಷನ್ ಮಾಡಿ, ಮೂರು ಜನ ಕೊಟ್ಟಂಥ ಮಾರ್ಕ್ಸ್ನ ಟೋಟಲ್ ಮಾಡಿ ಆವರೇಜ್ ಮಾಡಿ ಫಸ್ಟ್ ಪೇಪರ್ ವ್ಯಾಲ್ಯೂಯೇಷನ್ ಆಗ್ತಾಯಿತ್ತು. ಸೊ ಅದಕ್ಕೋಸ್ಕರ ನೀವು ಅಬ್ಸರ್ವ್ ಮಾಡ್ಬೋದು, K S P P S ಐದು result ನೋಡಿದ್ರೆ ನಿಮಗೆ ಪಾಯಿಂಟ್ಸಲ್ಲಿ ಫಾರ್ ಎಕ್ಸಾಂಪಲ್ ಮೂವತ್ತುವರೆ ಆಯಿತಾ, ಮೂವತ್ತೈದುವರೆ ಈ ಥರ ಆವರೇಜ್ ಮಾರ್ಕ್ಸಸ್ಸು ಬಂದಿದೆ. ಬಟ್ ಕೆ ಎ ಬಿಟ್ಟಂಥ ಫಸ್ಟ್ ಪೇಪರಲ್ಲಿ ಸ್ಕೋರಲ್ಲಿ ಯಾವುದೇ ರೀತಿ ಪಾಯಿಂಟ್ಸಲ್ಲಿ ಇಲ್ಲ, ಡೈರೆಕ್ಟ್ ಮೂವತ್ತು, ನಲವತ್ತು, ಮೂವತ್ತೈದು ಈ ಥರ ಬಂದಿದೆ. ಸೊ ಅದಕ್ಕೆ ರೀಸನ್ ಏನಂದರೆ ಫಸ್ಟ್ ಪೇಪರ್ ಒಂದೇ ಸಲ ವ್ಯಾಲ್ಯೂಯೇಷನ್ ಆಗಿದೆ. ಸೊ ಅದಕ್ಕೋಸ್ಕರ ಆ ಥರ ಆಗಿದೆ. ಹಂಗನ್ಬಿಟ್ಟು ಆ ಅವರು ಆರ್ ಟಿ ಐಲಿ ಅಪ್ಲೈ ಅಪ್ಲೈ ಮಾಡಿದರು, ವ್ಯಾಲ್ಯೂಯೇಷನ್ ಮೆಥಡಾಲಜಿ ಕೇಳಿದರು. ಸೊ ಅವರಿಗೆ ಆರ್ ಕೆ ಎ ಇಂದ ಸಿಕ್ಕಿದೆ. ಸೊ ಅದನ್ನು ತೊಗೊಂಡು ಅವ್ರು ಕೋರ್ಟ್ಗೆ ಹೋಗಿದ್ದಾರೆ. ಸೊ ಕೆ ಎದವರು ಒಪ್ಕೊಂಡಿದ್ದಾರೆ ಫಸ್ಟ್ ಪೇಪರ್ನ ಒಬ್ಬರ ಹತ್ರನೇ ವ್ಯಾಲ್ಯೂಯೇಷನ್ ಮಾಡಿಸಿದ್ದೀವಿ ಅಂತ. ಸೊ ಅದಕ್ಕೋಸ್ಕರ ಈ ಇಶ್ಯೂ ಆಗಿದೆ. ಸೊ ನೋಡ್ಬೋದು ನೀವು, ನಿನ್ನೆ ಹಿಯರಿಂಗ್ ಆಗಿದೆ. ಸೊ ನೆಕ್ಸ್ಟ್ ಡೇಟು ಹದಿನೆಂಟನೇ ತಾರೀಕು ಕೊಟ್ಟಿದ್ದಾರೆ. ಸೊ I think case ಅವ್ರ ಕಡೆನೇ ಸ್ಟ್ಯಾಂಡ್ ಆಗೋ ಎಲ್ಲ ಪಾಸಿಬಿಲಿಟೀಸು ಇದೆ. ಏಕೆಂದರೆ ಅವರೇ ಒಪ್ಕೊಂಡಿದ್ದಾರೆ ಕೆ ಎದವರೇ ಒಂದೇ ಸಲ ವ್ಯಾಲ್ಯೂಯೇಷನ್ ಆಗಿದೆ ಅಂತ. ಬಟ್ ಕೆ ಎಸ್ ಪಿ ಅವರು ಒಂದು ಪೇಪರ್ನ ಇಬ್ಬರು ಇಲ್ಲ ಮೂರು ಜನದ ಹತ್ರ ವ್ಯಾಲ್ಯೂಯೇಷನ್ ಕಂಪಲ್ಸರಿ ಮಾಡಿಸ್ತಾಯಿದ್ರು. ಬೇಕಂದರೆ ನಿಮ್ಮ ಹತ್ರ ಯಾವುದಾದ್ರೂ ತ್ರೀ ಹಂಡ್ರೆಡು ಇಲ್ಲ ಟೂ ಹಂಡ್ರೆಡು ಯಾರಾದರೂ ಫಸ್ಟ್ ಪೇಪರ್ ತರಿಸಿರೋದನ್ನ ಇದ್ದರೆ ನೋಡಿ. ಬೇಕಂದರೆ ತ ಇಬ್ಬರು ವ್ಯಾಲ್ಯೂಯೇಷನ್ ಮಾಡಿ ಇಬ್ಬರು ಮಾರ್ಕ್ಸ್ನು ಟೋಟಲ್ ಮಾಡಿ ಆವ್ರೇಜ್ ಫಾರ್ ಎಕ್ಸಾಂಪಲ್ ಇಬ್ಬರು ಒಬ್ಬ ಒಬ್ಬರು ಮೂವತ್ತು ಕೊಟ್ಟು ಇನ್ನೊಬ್ಬರು ಮೂವತ್ತೈದು ಕೊಟ್ಟರೆ ಅರವತ್ತೈದು ಡಿವೈಡೆಡ್ ಬೈ ಟು ಮಾಡಿಬಿಟ್ಟು ನಿಮಗೆ ಫಸ್ಟ್ ಪೇಪರ್ ಸ್ಕೋರ್ ಬರ್ತಾಯಿತ್ತು. ಬಟ್ ಕೆ ಇ ಎದವರು ಆ ಮಿ ಆ ಥರ ವ್ಯಾಲ್ಯೂಯೇಷನ್ ಮಾಡಿಲ್ಲ. ಸೊ ದೊಡ್ಡ ಮಿಸ್ಟೇಕ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಈ ಮಿಸ್ಟೇಕ್ ಏನು ಮಾಡ್ತಾರೆ ಗೊತ್ತಿಲ್ಲ. ಸೊ ಮತ್ತೆ ಫಸ್ಟ್ ಪೇಪರ್ ವ್ಯಾಲ್ಯೂಯೇಷನ್ ಆಗೋ ಆಗೋ ಆದರೂ ಆಗ್ಬೋದು. ಸೊ ಫೈನಲಿ ಸ್ಟೇ ಅಂತೂ ಬಂದಿದೆ. ಆ ಫೈನಲ್ ಮಾರ್ಕ್ಸ್ನ ನೀವು ಆ ಫೈನಲ್ ಮಾರ್ಕ್ಸ್ ಲಿಸ್ಟ್ ಮೇಲೆ ನೀವು result ಅನೌನ್ಸ್ ಮಾಡಬಾರ್ದು ಅಂತ ಸ್ಟೇ ಬಂದಿದೆ. ಏನಾಗುತ್ತೋ ನೆಕ್ಸ್ಟು ಹದಿನೆಂಟನೇ ತಾರೀಕು ಗೊತ್ತಾಗುತ್ತೆ. ಸೊ ತುಂಬ ಮಹಾನ್ ಮೇಧಾವಿಗಳು ಕಮೆಂಟ್ ಮಾಡ್ತಾಯಿದ್ರು, ಯಾರೋ ಕೋರ್ಟ್ಗೆಲ್ಲ ಹೋಗಿಲ್ಲ ಸುಮ್ಮನೆ ಹೇಳ್ತಿದ್ದೀರಾ ನೀವು ಅಂತ. ಸೊ ಹಂಗೆಲ್ಲ ಇದ್ದಿದ್ರೆ ನಾನು ಯಾಕೆ ಹೇಳ್ತಾ ಇದ್ದೆ, ಅವ್ರಿಗೆ ಇವತ್ತು ಅರ್ಥ ಆಗಿ ಅಂದ್ಕೊಂಡಿದ್ದೀನಿ. ಸೊ ಈ ನಾನು ಹೇಳೋದು ಏನಂದರೆ, ಯಾರನ್ನೇ ಆದರೂ don't judge a book by its cover ಅಂತ ಹೇಳ್ ಗೊತ್ತಾ, ಆ ಯಾರಾದರೂ ಒಂದು ವಿಷಯ ಹೇಳ್ತಿದ್ದಾರೆ ಅಂದರೆ ಅದ್ರ ಬಗ್ಗೆ ತಿಳ್ಕೊಂಡೇ ಹೇಳ್ತಾ ಇರ್ತಾರೆ ಅಂತ ಫಸ್ಟ್ ಅದು ತಿಳ್ಕೊಳ್ಳಿ. ಕಾಂಪಿಟೇಟಿವ್ ಫೀಲ್ಡಲ್ಲಿ ಓದ್ತಾ ಇದ್ದೀರಾ ಅಂದರೆ ಫಸ್ಟು ತಾಳ್ಮೆ ಇರಲಿ. ಮತ್ತು ಕಮೆಂಟ್ ಏನು ಎಲ್ಲರೂ ಮಾಡ್ತಾರೆ, ಆಯಿತಾ? ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ತೀನಿ. ಸೊ ನೋಡೋಣ ಫ್ರೆಂಡ್ಸ್, ಇದು ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಅಂತ ನನಗಂತೂ ಗೊತ್ತಿಲ್ಲ. ಹದಿನೆಂಟನೇ ತಾರೀಕು ಗೊತ್ತಾಗುತ್ತೆ ಮತ್ತೆ ಏನು ಡಿಸೈಡ್ ಆಗುತ್ತೆ ಅಂತ ನೋಡೋಣ. ಅಲ್ಲಿವರೆಗೂ stay tune. Thank you for watching.